poornashri srushtiಗೆ ಸ್ವಾಗತ. ಇದಕ್ಕೆ ನೋಡಿ ಮೆಣಸುಕಾಳು, ಜೀರಿಗೆ ಮತ್ತು ಮೆಂತ್ಯ ಇಟ್ಕೊಂಡಿದ್ದೀನಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಉದ್ದಿನಬೇಳೆ ಮತ್ತು ಕರಿಬೇವು ಇಟ್ಕೊಂಡಿದ್ದೀನಿ. ಕರಿಬೇವು ಅನ್ನಕ್ಕೆ ಮುಖ್ಯ ಕರಿಬೇವು ಬೇಕು. ಮತ್ತು ತೆಂಗಿನ ತುರಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದೊಂದಾಗಿ ಹುರ್ಕೊಳ್ಳೋಣ. ಇದಕ್ಕೆ ಫಸ್ಟು ಮೆಣಸು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಮೆಣಸು ನಿಧಾನ ಆಗೋದು. ಇದಾದಮೇಲೆ ಇದಕ್ಕೆ ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಇದೊಂದು ಸುತ್ತಾದಮೇಲೆ ಜೀರಿಗೆ ಮೆಂತ್ಯ ಒಟ್ಟಿಗೆ ಹಾಕ್ಕೋಬಹುದು. ಇದಕ್ಕೆ ಇನ್ನು ಒಗ್ಗರಣೆಗೆ ಚಿತ್ರಾನ್ನಕ್ಕೆ ಬಟಾಣಿ ಮತ್ತು ಕ್ಯಾಪ್ಸಿಕಮ್ ಅಂಥದ್ದು ಯಾವ್ದು ಬೇಕಿದ್ದವರು ಹಾಕ್ಕೋಬೋದು. ನಾನು ಈರುಳ್ಳಿ ಮಾತ್ರ ಹಾಕ್ತಾಯಿದ್ದೀನಿ. ಇವಾಗ ಜೀರಿಗೆ ಮತ್ತು ಮೆಂತ್ಯ ಹಾಕ್ಕೊಳ್ಳೋಣ. ಹಾಗೆ ಹಸಿಮೆಣಸಿನ್ಕಾಯಿ ಕೂಡ. ಸ್ವಲ್ಪ ಹುರಿದು ಈಗ ಮಿಕ್ಸಿ ಜಾರ್ಗೆ ತೆಂಗಿನ ತುರಿ, ಈ ಮಾವಿನ ತುರಿ ಮತ್ತು ಕರಿಬೇವು ಮತ್ತು ನಾವು ತು ಹುರಿದಿರೋ ಎಲ್ಲ ಪದಾರ್ಥಗಳನ್ನು ಹಾಕಿ ರುಬ್ಕೊಳ್ಳೋಣ. ಇದಕ್ಕೆ ಉಪ್ಪು ಮತ್ತು ಅರಿಶಿಣನೂ ಹಾಕ್ಕೊಳ್ತಾ ಇದ್ದೀನಿ. ನುಣ್ಣಗಾಗೋದಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ಕೋಬಹುದು. ಹಾಗೆ ನುಣ್ಣಗಾದರೆ ಇನ್ನೂ ಒಳ್ಳೆಯದೇ. ಒಗ್ಗರಣೆಗೆ ಸಾಸಿವೆ, ಕಡಲೆಕಾಯಿ ಬೀಜ ಹಾಕಿದ್ದೀನಿ. ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೊಳ್ಳೋಣ. ಇದಕ್ಕಿನ್ನೇನು ಕರಿಬೇವೇನು ಬೇಕಿಲ್ಲ, ಕೊತ್ತಂಬರಿನೂ ಬೇಕಿಲ್ಲ ಹೆಚ್ಚಿಬಿಟ್ಟು ಹಾಕೋಕ್ಕೆ. ಇದನ್ನು ಒಗ್ಗರಣೆ ಫ್ರೈ ಆದಮೇಲೆ ನಾನು ಬರೀ ಇವತ್ತು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹೇಳಿದ್ನಲ್ಲ, ಬೇಕಿದ್ದವರು ಏನು ಬೇಕಿದ್ದರೂ ಹಾಕ್ಕೋಬಹುದು, ಬಟಾಣಿ, ಕ್ಯಾಪ್ಸಿಕಮ್ಮು ಮುಂತಾದದ್ದು. ಕಡಲೆಕಾಯಿ ಬೀಜ ಹೊರಗೆ ತಕ್ಕೊಂಬಿಟ್ಟು ಬೇಕಿದ್ದರೂ ಈರುಳ್ಳಿನ ಹಾಕ್ಕೋಬಹುದು. ಇಷ್ಟು ನುಣ್ಣಗಾಗಿದೆ ಸಾಕು ನನಗೆ. ಈಗ ಈರುಳ್ಳಿ ಇಷ್ಟು ಹುರಿದಾದ್ಮೇಲೆ ಈ ಪುಡಿನ ಇದಕ್ಕೆ ಹಾಕ್ಕೊಂಡು ಕರಿಬೇವಿನ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಹಾಗೆ ನುಣ್ಣಗಾಗದಿದ್ರೆ ಬೇಕಿದ್ರೆ ನೀರು ಹಾಕ್ಕೊಂಡು ಮಾಡ್ಕೊ ರುಬ್ಕೋಬಹುದು. ಈಗ ಇಷ್ಟು ಹುರಿದಿದ್ದೀನಿ ಸಾಕು. ಇದಕ್ಕೆ ಇವಾಗ ಅನ್ನ ಹಾಕಿ ಕಲಸೋಣ. ಇವಾಗ ಚಿತ್ರಾನ್ನ ಕಲಸಿದ್ದಾಗಿದೆ. ಬೇಕಿದ್ದವರು ಒಂದು ಸ್ವಲ್ಪ ಸಕ್ಕರೆ ಬೇಕಿದ್ದರೆ ಹಾಕ್ಕೋಬಹುದು.